ಮಾಜಿ ಸೈನಿಕರಿಗೆ ಅಧಿಕಾರಿಗಳಿಂದ ತೊಂದರೆ ಆಯ್ತಾ ಅನ್ನುವಂತಹ ಒಂದು ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಮಾಜಿ ಸೈನಿಕರಿಗೆ ಅಧಿಕಾರಿಗಳು ಟಾರ್ಚರ್ ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ಆರೋಪ ಕೇಳಿಬರ್ತಾ ಇದೆ. ನಿವೇಶನ ಖಾತೆ ಮಾಡುವ ವಿಚಾರದಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಕೇಳಿಬರ್ತಾ ಇದೆ. ಮಾಜಿ ಸೈನಿಕ ಹವಾಲ್ದಾರ್ ಶೇಖ್ ಇಬ್ರಾಹಿಂ ಹಾಗೂ ಪತ್ನಿ ರಾಜೇಶ್ವರಿ ಅವರಿಗೆ ತೊಂದರೆ ಕೊಟ್ಟಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ನಿವೇಶನಗಳಿಗೆ ಹಾಕಿದ್ದಂತಹ ಕಂಪೌಂಡ್ ಕೂಡ ತೆರವು ಮಾಡಿದ್ರ ಅಧಿಕಾರಿಗಳು ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಕೊಡತಿ ಪಂಚಾಯಿತಿ ಅಧಿಕಾರಿಗಳು ಕಂಪೌಂಡ್ ತೆರವು ಮಾಡಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕ ವಲಯದಲ್ಲಿ ತೀವ್ರವಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮಾಜಿ ಸೈನಿಕನ ಜೊತೆಯಲ್ಲಿ ಇದೆಂತಹ ವರ್ತನೆ ಅಂತ ಸಾರ್ವಜನಿಕರು ಕಿಡಿಕಾರ್ತಾ ಇದ್ದಾರೆ. ಕೊಡತಿ ಪಂಚಾಯಿತಿ ಅಧಿಕಾರಿಗಳು ಮಾಜಿ ಸೈನಿಕನ ಮನೆಯ ಕಂಪೌಂಡ್ ತೆರವು ಮಾಡಿದ್ರ, ನಿವೇಶನಗಳಿಗೆ ಹಾಕಿದ್ದಂತಹ ಕಂಪೌಂಡ್ ತೆರವು ಮಾಡಿದ್ರ ಅಂತ ಪ್ರಶ್ನೆ ಎದುರಾಗ್ತಾ ಇರುವಂಥದ್ದು. ದಾಖಲೆಗಳಿದೆ, ಅವರಿಗೆ ಸೇರಿದಂತಹ ಜಮೀನಂತೆ, ಆದರೂ ಕೂಡ ನಿವೇಶನ ಖಾತೆ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೊಂದರೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಆರೋಪ ಕೇಳಿಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕ ವಲಯದಲ್ಲೂ ಕೂಡ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇನ್ನು ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ ಎಂಬತ್ತೆರಡರಲ್ಲಿ ಮಾಜಿ ಸೈನಿಕನಿಗೆ ಸೇರಿದಂತಹ ನಿವೇಶನ ಹಂಚಿಕೆಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ದಾಖಲೆ ಕೂಡ ಟಿವಿ ಫೈವ್ ಕನ್ನಡಕ್ಕೆ ಲಭ್ಯವಾಗಿದೆ. ಬಸವರಾಜ ಬೊಮ್ಮಾಯಿಯವರು ಸಿಎಂ ಆಗಿದ್ದಾಗ ಈ ನಿವೇಶನ ಹಂಚಿಕೆ ಮಾಡಲಾಗಿದೆ. ಸರ್ಕಾರ ನಿವೇಶನ ಹಂಚಿಕೆ ಮಾಡಿತ್ತು. ರಾಜೀವ್ ಗಾಂಧಿ ವಸತಿ ನಿಗಮದ ಅಡಿಯಲ್ಲಿ ಹಕ್ಕುಪತ್ರಗಳನ್ನು ನೀಡಲಾಗಿದೆ. ಈಗ ನಿವೇಶನಗಳಿಗೆ ಈ ಖಾತಾ ಮಾಡಿಕೊಡ್ಬೇಕು, ಆದರೆ ಈ ಖಾತಾ ಮಾಡಿಕೊಡೋದಕ್ಕೆ ಕೊಡತಿ ಪಂಚಾಯಿತಿ ಅಧಿಕಾರಿಗಳು ಹಿಂದೇಟು ಹಾಕ್ತಾ ಇದ್ದಾರ. ಅಧಿಕಾರಿಗಳು ಖಾತೆ ಮಾಡಿಕೊಡ್ತಿಲ್ಲ ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದರ ಜೊತೆ ಜೊತೆಗೆ ಏಕಾಏಕಿ ಕಂಪೌಂಡ್ ತೆರವು ಮಾಡಿ ಭಯ ಮೂಡಿಸಿದ್ದಾರೆ ಅಧಿಕಾರಿಗಳು ಅನ್ನುವಂತಹ ಒಂದು ಆರೋಪ ಕೂಡ ಕೇಳಿಬರ್ತಾ ಇದೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ, ಜೆ ಸಿ ಬಿ ತಗೊಂಡು ಬಂದಿದ್ದಾರೆ. ಏಕಾಏಕಿ ಬಂದು ಕಂಪೌಂಡ್ ತೆರವು ಮಾಡೋದಕ್ಕೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಈ ಖಾತೆ ಮಾಡಿಕೊಡೋದಕ್ಕೆ ಒಂದೆಡೆ ತೊಂದರೆ, ಮತ್ತೊಂದೆಡೆ ಏಕಾಏಕಿ ಈ ರೀತಿ ತೆರವು ಮಾಡಿ ಭಯ ಏನಾದರೂ ಹುಟ್ಟಾಕ್ಸೋದಕ್ಕೆ ಅಂತ ಅಧಿಕಾರಿಗಳು ಮುಂದಾದ್ರ. ಇದರಿಂದ ಮಾಜಿ ಸೈನಿಕರ ಕುಟುಂಬ ಸದಸ್ಯರಿಗೆ ತೊಂದರೆ ಉಂಟಾಗ್ತಾ ಇದೆ. ಈ ಸ್ವತ್ತು ಮಾಡಿಕೊಡೋದಕ್ಕೆ ಹಣಕ್ಕೆ ಬೇಡಿಕೆ ಇಟ್ಟಿದ್ರ ಅಧಿಕಾರಿಗಳು ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಇನ್ನು ಹಣಕ್ಕೆ ಬೇಡಿಕೆ ಇಟ್ಟಿದಾಗ ಇಟ್ಟಂತಹ ಸಂದರ್ಭದಲ್ಲಿ ಆ ಬೇಡಿಕೆಗೆ ಒಪ್ಪದೇ ಇರುವ ಕಾರಣ ಈ ರೀತಿ ಬೆದರಿಸುವಂತಹ ಒಂದು ಪ್ರಯತ್ನಗಳು ಏನಾದರೂ ನಡೆದಿದೆಯಾ? ಮಾಜಿ ಸೈನಿಕರಿಗೆ ಬರ್ತಿರುವಂತಹ ಪಿಂಚಣಿ ಏನಿದೆ ಅದು ಕೇವಲ ಒಂಬತ್ತು ಸಾವಿರ ರೂಪಾಯಿ ಮಾತ್ರ. ಇದರಲ್ಲಿ ತಮ್ಮ ಕುಟುಂಬ ನಡೆಸಬೇಕು, ಮಕ್ಕಳ ಎಜುಕೇಷನು ಮತ್ತೊಂದು ಮಗದೊಂದು ಅಂತ ಎಲ್ಲವೂ ಕೂಡ ಇದರಲ್ಲೇ ನಡಿಬೇಕು. ಜೀವನ ಸಾಗಿಸೋದೇ ಕಷ್ಟ ಆಗಿರುವಾಗ ಕೊಟ್ಟಿರುವಂತಹ ಒಂದೇ ಒಂದು ಸೈಟು ಅದನ್ನು ಕಿತ್ತುಕೊಳ್ಳುವಂತಹ ಒಂದು ಷಡ್ಯಂತ್ರ ಏನಾದರೂ ನಡೆದಿದೆಯಾ? ಖುದ್ದು ಸಿ ಎಂ ಅವರು ಇದಕ್ಕೆ ಸಂಬಂಧಪಟ್ಟಂತೆ ನಿವೇಶನದ ಪತ್ರ ಹಂಚಿಕೆ ಮಾಡಿದ್ದಾರೆ. ಆದರೆ ಈ ಖಾತಾ ಮಾಡಿಕೊಡೋದಕ್ಕೆ ಅಧಿಕಾರಿಗಳು ಗೊಂದಲ ಮೂಡಿಸ್ತಾ ಇದ್ದಾರೆ. ಕೊಡತಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಡೆ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಈ ಖಾತಾ ಮಾಡಿಕೊಡೋದಕ್ಕೆ ದುಡ್ಡು ಕೊಡೋದಕ್ಕೆ ಒಪ್ಪಿಕೊಳ್ಳೋದೇ ಇರೋ ಕಾರಣಕ್ಕಾಗಿ ಈ ರೀತಿಯಾಗಿ ಬೆದರಿಸುವಂತಹ ಒಂದು ತಂತ್ರಕ್ಕೆ ಏನಾದರೂ ಅಧಿಕಾರಿಗಳು ಮೊರೆ ಹೋದ್ರ ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗ್ತಾ ಇದೆ. ಹೀಗಾಗಿ ಮೇಲಾಧಿಕಾರಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ರಮ ಕೈಗೊಳ್ಳಬೇಕು. ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗಬೇಕಿದೆ.